ಒಂದ್ ಸತಿ ಹೇಳ್ರು ಚಂದ, ಎರಡ್ ಸತಿ ಹೇಳ್ರು ಚಂದ ಅಣ್ಣ. ಈ ಗಾಳಿ ಮಳೆಗೆಲ್ಲ ಹೋಗ್ತಿರ್ತೀವಿ, ಮಳೆ ಬೀಳುದಲ್ಲಿ ತೋರ್ತದೆ. ಬಲಿ ಹೊಡಿದ್ ಮೀನ್ ಪಾಸ್ ಆಯ್ತು. ಅಂತ ವೇಸ್ಟ್ ಆಯ್ತು, ವೇಸ್ಟ್. ಒಂದೇ ಅಂತಿಲ್ಲ, ಅವತ್ತಿಗೆ ಡಿಜೆ ಕೇಳಿತು ಕಣೆ, ಅದೇ ಖುಷಿ. ಅಲ್ಲೆಲ್ಲ ಯಾರು ಬಾಲಿ ಹೊಡೆದ್ರೆ ಎಂತ ಹೋಗ್ತಾರೆ, ಯಾರು ಹೋಗ್ತಾರೆ, ಅದಕ್ಕೆಲ್ಲ ಮೀನು. ಎಲ್ಲರಿಗೆಲ್ಲ ಮೀನಿತ್ತು, ಕೆಲವರಿಗೆಲ್ಲ ಎಂತ ಮೀನು ಇಲ್ಲ. ಎಲ್ಲರಿಗೂ ಮೀನು ಪಾಸ್ ಆಗಿ ಹೋಗಿ ಒಳಗಂಟ್ರೆ ರಾಗಡಿ ಕೊಟ್ಟಿದ್ದು ಮೀನು ಪಾಸ್ ಆಗಿ ಪಾಸ್ ಆಗಿ ರಾಗಡಿ ಎರಡು ಕಾತಿಲ್ಲ ಬಾಲಿ. ನೀರು ಜೋರಿಗೆ 1.3, 1.3ರಾಗೆಲ್ಲ ಬಾಲಿ ನೀರು ಓಡ್ತಿತ್ತು, ನೀರು ಸ್ಪೀಡ್ ಇತ್ತು. ನಮ್ದು ಇನ್ನ ಗಾಣಿ ಎಳ್ದು ಎಳ್ದು ಸಾಕಾಯ್ತು ಅವನಿಗೆ ಪಾಪ. ಎಂತದೇ. ಕಾಣತ್ರಿ ಕೊಂಡ ಅವ. ಶಬಾಷ್. ಹೋಯ್ತಾನಿಲ್ಲ ರೀ. ಒಂಗೋಳಿಂದ ಇಲ್ಲಿ ಬಂದದವರ ಒಣಗೋಸ್ಕರ. ಶಾಲೆಯಲ್ಲಿ ಮಕ್ಕಳೇ, ಅದಕ್ಕೆ ದುಡ್ಡು ಮಾಡಿ ಬಂದಿರಿ. ಅಲ್ಲ ಮಾರ, ನಮ್ಮ ಹತ್ರನೇ ದುಡ್ಡಿಲ್ಲ ಮಾರ, ನಮ್ಮ ಹತ್ರನೇ ಬಂದು ಕೇಂದ್ರಿಲ್ಲ ಮಾರ. ಕೃಷಿ ಫಿಶಿಂಗ್ ಇಲ್ದೆ ಅನ್ಕೊಂಡು ಕೈಯಾಗ ಹಿಡ್ಕೊಂಡು ಹಿಂಗೆ ನೆರ್ಕೊ ಹತ್ತು ಮಾರ, ನೀವು ನಮ್ಮ ಹತ್ರ ಒಂದು 500 ಕೇಂದ್ರಿಲ್ಲ ಮಾರ. ಅಲ್ಲ, ಎಂತ ಜನ ಮಾರ ನೀವು.
ನಾವೆಂತ ಜನ ಮಾರ.
ನೀವು ಮುಖ ತಾವು ತೋರ್ಸ್ ಮಾರ, ಯಾರನ್ನು ಗುರ್ತಿಡಿದ್ರೆ ಕಾಣ್ಲಿಕ್ಕೆ ಇದು ಮಾರ್ರೆ. ನಮ್ಮ ಹತ್ರನೇ ದುಡ್ಡಿಲ್ಲ ಅನ್ಕೊಂಡು ನಾವೇ ಪಾಪರ್ ಕಂಡ ಬೈಂತೀವಿ, ಇವತ್ತು ಮೀನಿಲ್ಲೋ ಅನ್ಕೊಂಡು, ಮೀನ್ ತಪ್ಪಿ ಅನ್ಕಂಡೆ. ಅದ್ರಾಗ ಇವ್ರ ಮನ್ಕ 500 ಕೊಡಿ ಅಮ್ರ. ಅಲ್ಲ ಮಾರೇ, ಅಣ್ಣ, ನೀವು ಎಂತ ಹೇಳುದು ಮಾರೆ, ಎಂತಂತ ಹೇಳುದು ನಿಮ್ಗೆ. ಅಮ್ಮ, ಮಕ್ಕಳಿಗೆ ಒಂದು ಜ್ಯೂಸ್ ಕೊಟ್ಟು ಕಳ್ಸು. ಇಲ್ಲಪ್ಪ, ಅಮ್ಮ ಅಪ್ಪ ನೋಡುದಿಲ್ಲ.
ಏ ಪಂಜಿಲ ಪಂಜಿಲ ಹಾಕಿತ್ತು ಮಾರ. ಕೇರಳದ ಪಂಜೆ ಮಾರ. ದುಡ್ಡು ಇಲ್ಲ ಅಂದ್ರು ಮಾರ, ಇಷ್ಟ ಆಗಲಿ ಕೊಡಕ್ ಆಗಾಡ್ನ ಎಂದ? ನಾನದ್ ದುಡ್ಡಿಲ್ಲ ಮಾಡ್ತೀಯ ಇವಳು ನಾನಾದ್ರೂ ಕೊಡಮ್ಕ ಇಲ್ಲಿ ಬಂದದ ಎಲ್ಲಿಂದ ನಾನು? ಕ್ಯಾಮ್ರಾಮ್ಯಾನ್ಗಾರ ಅಂತ ಹಂಗ ವಿನಾಯಕ ವಿನಾಯಕ ವಾಚ್ ಕ್ಯಾಮ್ರಾಮ್ಯಾನ್ಗಾರ ಕೊಂಬಿ ಲೈಕ್ ಇತ್ತು ಮಾರ. ನೀ ಅಂತ ಈಗ ಎದುರ್ಕಂತೀಯ, ಮುಖ ಮುಚ್ಕಂತೆ. ಅಲ್ಲ ಮರ, ನಾವೇ ಬಡವ್ರ ಕಣಗಿತ್ ಮರ, ನಮ್ಮ ಹತ್ರ ಮನಕ ದುಡ್ಡು ಕೇಮಲ್ ಆಗ್ದಾಗಿದ್ರಿಲ್ಲ ಮರ. ಅಣ್ಣ, ಯೂಟ್ಯೂಬ್ ದುಡ್ಡು ಇಬ್ಬದಾರ ಈಗ ಹಿಂಗಿರ್ತಿತ್ತನ.
ದುಡ್ಡು ಸುಮಾರು ಸಿಗ್ತಾವ.
ಎಷ್ಟು ಸಿಗ್ತಾ?
ಕೋಟಿ.
ಯಾವ ಕೋಟಿ? ಕೋಟಿಗೆ ಸೊನ್ನೆ. ಮಾತಾಡ.
ಕಪಾಲಿ.
ನೀವು ಎಂತ ಮಾಡ್ರು ನನ್ನ ಹತ್ರ ದುಡ್ಡು ತಗೋಕಾತಿಲ್ಲ, ನಾನು ದುಡ್ಡೇ ಇಲ್ಲ ಮಾರ. ನಾನು ದುಡ್ಡಿಲ್ಲ ಅಂತ ಮರ್ತ್ ನೀ ಕೆಪ್ಪ ಮರ್ತ್ ನಿಂಗೆ. ಮೊದ್ಲೇ ಸುಸ್ತಾಯಿ ಬಂದೆ, ನಿಂದೊಂದ್ರ ಆಗಲಿ ಮತ್ತೆ. ನೀವು ಕೋಯ್ತಾನ ದುಡ್ಡ ಯಬ್ಬಾ, ಈ ತರ ಎಂತ ರಗಳಿ ಕೊಡ್ತೀರಿ ಮಾರ? ದುಡ್ಡಿದರ್ ಮನೆಯಾರು ಒಯ್ನಿ ಮಾರ. ಏ ಹೋಯ್ ಗೊತ್ತಾ, ದೇವಸ್ಥಾನ ವಾಚ್ ದೇವಸ್ಥಾನ ಲಾಗಿ ಗ್ಯಾರಂಟಿ ದುಡ್ಡು ಮಾಡ್ತಾ ನಂದು ಓಡೋಡ್ ಪಾರ್ಟಿ ಇಲ್ಲ. KK boys, KK boys ಅಂದ್ರೆ ಅಂತದ?
KK boys, Karekere boys.
ಓ.
ಸ್ಪಾನ್ಸರ್ ಅಷ್ಟೇ ಅವರು.
ಹಾ.
ಅವರಿದಲ್ಲ.
ಅವ್ರದ್ದಲ್ದ?
ಅವರಿಂದ, ನೀವ್ ಹೆದ್ರಬೇಡಿ.
ಅಪ್ಪ ಮಾರ, ಅವ್ರ ಹೆಸರು ಹೇಳ್ಕೊಂಡು ಅವ್ರದ್ದು ಅಲ್ಲ ಅಂತ್ರಿ ಮರ ನೀವು. ಅಪ್ಪ ಬಡವರ ದುಡ್ಡು ಎಲ್ಲಿತ್ತು ಗುರು? ದೋಣಿ ವ್ಯಾಪಾರದ ದುಡ್ಡು ಇಲ್ಲ ನಮ್ಮ ಹತ್ರ.
ಜೋಡಲ್ಲೇ ಹತ್ತಿದ್ರು ಅಂತ.
ಕದಂಬ ಜೋಡಿ ಬಿಶಿಂಗ್ ಆಯ್ತಾ ಕೇಳ ಮಾರ, ನಿಮ್ ಗೊಂಗೋಳಿ ಸಟ್ ಹತ್ರನೇ ಕೇಳ ಮಾರ, ಕದಂಬ ಎಷ್ಟನೇ ಐತ ಕೇಳ ಮಾರ.
ಬಂದು ಕರ್ರಿ ಮಾರೆ, ವಿಡಿಯೋ ಕೊಡ್ತಾ ಮಾರೆ.
ನಿಕ್ಕಿತ ಅಣ್ಣಿಗೆ ಬಿಡಿ.
ವಿಡಿಯೋ ಬಂದು ಕರ್ರಿ.
ಅರೆ ಅದು ಯಾರು ಮರ?
ವೈರಿ ಹಂಗೈಲಿ.
ದುಡ್ಡಿನ ಚೀಲ ಹಿಡ್ಕೊಂಬರ ಯಾರು ಮಾರ?
ಚೀಲ ಇಲ್ಲ.
ಇವನಿದ್ರಾಗ ಇರ್ಲಕ್ಕೇನು ಕೂಡ.
ಮೀನ್ ತಗೊಳ್ಳ.
ಆ ಮೀನಲ್ಲಿ ಮತ್ತೆ ಮೀನ್ ತಕೋಯ್ನಿ, ಆ ಮೀನ್ ಬೇಕಾದ್ರೆ ಇತ್ತಲ್ಲ, ಬಂಗಡಿ ಇತ್ತ, ತಕೋಗ. ಹೌದಾ?
ಮೂಳೆ ಮೂಳೆ.
ಇವ ಉಮನಾಥ, ಇವ ಮುಂಡ, ಶಿರ್ಪಯ್ಯ.
ಮತ್ತೆ
ಶ್ರೀನಿವಾಸ ಮಾಮು. ಕಪಾಲಿ.
ಎಂತಾರು ಮಕ್ಕಳು ಬಿಡುದಿಲ್ಲ ಅಂತ. ಅಕೌಂಟ್ ಮೈನಸ್ 90 ಹೊಸ್ತಿತ್ತ, ಇವ್ರು ಬಂದ್ಕೊಂಡು ಅದ್ರಾಗೂ ಬರ ದುಡ್ಕೊಂಡ್ ಬರಂತ್ರಿ ಮರ. ಅದು ಅಕೌಂಟು ತೋರ್ತಿದೆ ಮರ ನಿಮ್ಗೆ ಅಣ್ಣ. ಅವನ್ ಸೀರೆ ಎಲ್ಲ ತಪ್ಪಿ ಒಪ್ಕಿತ್ ಮಾರ.
ಅವ ಮೂಳೆ ಹಾಕೊಂಡಿದ್ದ ಒಳಗೆ.
ಹಾ, ದಿಲ್ಪಡ್ ತಂಗ ವಾಚ.
ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.
ಗಡ 200 ರೂಪಾಯಿ ಕೊಟ್ರಲ್ಲಮ್ಮ. ಸಾಕಣ್ಣ, ನಾವು ಬಡವರಣ್ಣ.
ಬಾ ಕದಂಬ ಹತ್ರ ಹೋಪ, ಬಾ ಕದಂಬ ಹತ್ರ ಹೋಪ.
ಕದಂಬದ ಹತ್ರ ಹೋಗಲ್ಲ, ದೇವಸ್ಥಾನ ಹಿಂದಿತ್ಕೊಂಡು ಹೋಗ, ಕಟ್ಟಿರ್ಕೊಂಡು ಹೋಗ.
ಅಪ್ಪಣೆ ಕಿಟ್ಟ 1 ರೂಪಾಯಿ ದಿಲ್ಲ, ಸಬ್ಸ್ಕ್ರೈಬ್ ಕರ್ನಾ ಕೈ ಕಿಟ್ಟ 10 ರೂಪಾಯಿ ದಿಲ್ಲ.
ನಿಮ್ಗಲ್ಲ ಮರಿ, ಸಾವಿರ ಸಾವಿರ ಕೊಟ್ರೆ ಕಮ್ಮಿ ಎತ್ತಣ ನಿಮ್ಗೆಲ್ಲ ಸಬ್ಸ್ಕ್ರೈಬರ್ ಅಲ್ಲ.
ಕಿಟ್ಟ 1 ರೂಪಾಯಿ ದಿಲ್ಲ, ಸಬ್ಸ್ಕ್ರೈಬ್ ಕರ್ನಾ ಕೈ ಕಿಟ್ಟ.
ಬಿಡ, ದುಡ್ಡಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ತಾ ಇರೋರು. ನೀ ಹ್ಯಾಂಗ್ ಮಾಡಿದ್ರು ನಿಮ್ಮ ಮನೆ ನಿಂದು ಇದ್ಯಾವ ವೇಷ?
110.
ಯಾವ್ದು?
Bye guys.
10 ರೂಪಾಯಿ ಇದಿಲ್ಲ ಏ.
ನಾ ಕಾದಂಬ ಸಾವುಕಾರ ಅಣ್ಣ, ನಿಂಗೆ 500 ಅಲ್ಲ, 1000 ಮೇಲೆ ಕೊಡ್ತಿದ್ದೆ. ಈ ಅಣ್ಣ ಹಬ್ಬದಲ್ಲ ಮರ ಅಟ್ಟುಡೆ ವಿಡಿಯೋ ಮಾಡ್ಲ ಅಂದ್ರೆ ಅಲ್ಲ ಗ್ಯಾರಂಟಿ. ಈಗ 500 ಅಲ್ಲ, 1000 ಬೇಕಾದ್ರೆ ಹೇಳ್ತಿದ್ದೆ. ನೀವು ಬಂದು ಲೇಟ್ ಆಯ್ತೇನು, ಇವನನ್ನ ಇವನ್ನ ಇಟ್ಕೊಂತಿದ್ದೀರಿ. ಮೊದಲೇ ನಮ್ಮ ಫಿಶಿಂಗ್ ಇಲ್ಲ ಅನ್ಕಂಡು ಮರ್ತಾ ಬೈಂತ, ಅದ್ರಾಗ ಈ ಥರ ಮಾಡ್ರೆ ಹೆಂಗೆ? ಇವು ಇದ್ರ ದುಡಿ ಆಗ್ತದೆ ಗ್ಯಾರಂಟಿ. ಏ, 500 ರೂಪಾಯಿ ಕೊಡ್ಕೊಂಬ್ರ. ಏ, ದುಡ್ಡಿನ ಬ್ಯಾಗ್ ಇಲ್ಲಿತ್ತಲ್ಲ ಬೇಡ. ದುಡ್ಡಿನ ಬ್ಯಾಗ್ ಎಷ್ಟು ದುಡ್ಡು ತಗೊಂಬ. ತೋರ್ಸ ತೋರ್ಸ ತೋರ್ಸ. ಹೊಲ್ಕಂಡ್ಯಾ ಹಂಗ ಲಾಕ್ ಮಾಡ್ತಾ ದುಡ್ಡು ತೋರ್ಸ್ಬೇಡ. ಹೌದಾ? ಹೆದರ್ಕೊಂಡಿರ ಮಕ್ಕಳು. ಮೀನು ಆಸ್ತಿ ಎದುರು ಮಕ್ಕಳು ಹೇಳುದಿಲ್ಲ, ಎದಕ್ಕಂತಿಲ್ಲ.
ಐಫೋನ್ घेऊन जात मारे, 5 रुपये देऊन जायना.
ಎಂತಕ್ ನಾಗ ನಾಚಿಕೆ ಆತಿಲ್ಲ ಮರ ನಿಮ್ಗೆ? ಒಂದ್ 100 ರೂಪಾಯಿ ಕೊಟ್ರು ಕೂಡ ಒಯ್ಕ್ ಮರ, ಪಾಪ ಮಕ್ಕಳು ಬಡವ್ರು ಅನ್ಕಂಡು. ಅಲ್ಕಂಡು ನಮ್ಮ ಮನೆ ಕಣಿಗ ಆ ಪೈಪು ಸ್ವಾಮಿ ಇಲ್ಲ ಮರ, ಆ ಸಮ್ಮಡು ಕಾಯ್ದೆ ಇದ್ ಮಾಡ್ಕೊಂಡು. ವೆಂಕಟೇಶಣ್ಣ ಅದೇ. ಅತ್ತಿ ಮಾತ್ರದಿಲ್ಲ ದುಡ್ಡು ನಮ್ಮ ಆಗ್ಲೆಲ್ಲ ಹೊಡೆದು ಮರ ಮೊದಲು ಒಂದು ನಮ್ಗೆ ಕಂಪು ಬಿಡುದಿಲ್ಲ ಮರ ಮಕ್ಕಳು. ಅಲ್ಲ ಮರ, ಹೊಡೆದ್ ಗಿಡ್ದು ಹಾಕ್ತ್ರಿ ಅಂತ ಸಾವು ಮರ ನೀವು ಅಲ್ಲ ಮಿಲ್ಕ್ ಬಂದ. ಎಷ್ಟ ಕದಮಕ್ಕೂ ಅದೇ ಅಂತಿಲ್ಲ ಅಣ್ಣ, ಎಂತ ಮೀನಿಲ್ಲ.
ಕಿಟ್ಟಣ್ಣಂಗ್ ಒಂದ್ ನಾಲ್ಕು ಕಮೆಂಟ್ ಹಾಕಿ ಒಂದ್ ಅವ್ರ ವಿಡಿಯೋ ಎಲ್ಲ ಶೇರ್ ಮಾಡ್ಕೊಂಡ್ ನಾವು ಕೇಳ್ಕೊಂತ
ಅಲ್ಲ ಮಾರಿ.
ಫಾಲೋವರ್ಸ್ ಎಲ್ಲ ಬರ್ಕ ಕಿಟ್ಟಣ್ಣಂಗೆ.
ಓಯ್, ಶಬಾಷ್! ಇದೇ ಖುಷಿಗೆ ಆಯ್ತು, ಬನ್ನಿ ಬನ್ನಿ.
ಕಿಟ್ಟಣ್ಣ, ನಾವು ನಿಮ್ ವಿಡಿಯೋ ಎಲ್ಲ ಶೇರ್ ಮಾಡ್ತಿತ್ತು, ನೀವು ಹೆಂಗ್ ಮಾಡೋಕ್ಕಾಗ?
ಮಕ್ಕಳಿಗೆ ರಜೆ ಕೊಟ್ಟದ್ದು ಗೆಲ ಕಣ್ ಇವನು ಬೈದ ಕಣ್ಗ ಎಂತಿದ್ರು ಕೊಡ ಮಾಡ್ತೆ. ನನ್ನ ಹತ್ರ 1 ರೂಪಾಯಿ ಇಲ್ಲ. ಅತ್ತಿ ಮಾತ್ರ ಅತ್ತಿ ಮತ್ತೆ ಉಣ್ಸಾಗಲ್ಲ, -90 ಆಗಿರ್ತಿ ಉಣ್ಸಾಗಲ್ಲ.
ಇವತ್ತ ನಾವು ಮಧುಗುಡಿಗೆ ಹೋಯ್ತ ಹಂಗೆ ಇವತ್ತು ಕಿಟ್ಟಣ್ಣ ಮನೆ ಬಂದಿದ್ದು. ಕಿಟ್ಟಣ್ಣಂಗ್ ಮನೆ ಬಂದಲ್ಲ, ಕಿಟ್ಟಣ್ಣಂಗೆಲ್ಲ ಫಾಲೋ ಮಾಡಿ, Mr.Kharvi 04.
ಅಲ್ಲ, ಈಗ ಮತ್ತೆ ನೆಕ್ಸ್ಟ್ ಎಲ್ಲ ಹೋಗ್ಕಿತ್ತ?
ನೆಕ್ಸ್ಟ್ ಈಗ ನಾವು ಮಲ್ಪೆ ಮತ್ತೆ ಈಚೆ ಗೋವಾ ಬಂದಿತ್ತ.
ಪಾಪ ಬಂದರಿಗೆಲ್ಲ ಒಂದು ದುಡ್ಡು ಕೊಡಿ ಈಗ.
ಎಲ್ಲ ದುಡ್ಡು ಕೊಡಿ.
ಬಾಗ್ಲಕ್ಕೆ ಬೆಚ್ಚ ಪಾಪ ದುಡ್ಡು ಕೊಡಿ ಮಾಡ್ತೀಯ.
ಅವನ ದುಡ್ಡಿಲ್ಲ ಮರ್ತಿದ್ದಾಳ.
ಮಾರ್ ಮಾರ್ ಬಿಸರ್ ಮಾರ್ ಬಿಸರ್ ಮಾರ್.
ಇವ್ರು ಕುಡ್ದಕ್ಕಾರು ನಮ್ಗೆ ಎಂತಂದ್ರೆ ಮತ್ತೆ.
1000 ರೂಪಾಯಿ 1000.
ಅದೇ ಡ್ಯಾನ್ಸ್ ಬರೋ ಒಂದು.
ಕೃಷ್ಣ ಬಾ ಕಾಯಿ ಕರುಕ್ಲಾ.
ನಿಂಗೆ ಎಷ್ಟನೇ ಕ್ಲಾಸ?
9.
9ನೇ ಕ್ಲಾಸಿಗೆ ದುಡ್ಡು ಮಾಡಿ ಶುರು ಮಾಡಿದೀವಿ ದಿನ.
ಮತ್ತೆ.
ನೀವೆಲ್ಲಿಂದ ಬಂದೀಗ? ಎಲ್ಲ ಮರ ಗೊಂಗೊಳೆ ಎರಡು ಅಂತ ಎರಡು ಪಾರ್ಟಿ ಮಾಡ್ಕೊ ಬಂದಿರಿ ಅಂತ ಮರ.
ಕದಮ ದೋಣಿ ಲೈಕ್ ಫಿಶಿಂಗ್ ಆಗಿತ್ತ ಗೊತ್ತುಂಟ?
ಯಾರ್ ಮರ ಕದಂಬ ದೋಣಿ ಫಿಶಿಂಗ್ ಆಯ್ತಾನ? ನಾವೇ ಲಾಸ್ಟ್ ಪುದಣ್ಣ ಕದಂಬದಾಗೆ. ಯಾರ್ನ ಈಗ ಅವ್ರ ಹತ್ರನೂ ದುಡ್ಡಿಲ್ಲ.
ಸುಳ್ಳಾಡ್ತಿದ್ರ ಇವತ್ತು ಒಳ್ಳೆ ಸಂಪಾದನೆ ಆಯ್ತು ಕದಂಬ ದೋಣಿಗೆ.
ಹಾ, ಸಂಪಾದನೆ.
ರೂಪಾಯಿ ಕೊಟ್ಟು.
ಎಷ್ಟು? ಅವ 500 ಬಂದ, ಇವ 800 ಇವತ್ತು. ಮುಖ ತೋರ್ಸ್ ಮರ, ಮುಖ ತೋರ್ಸಿ ಮಾತಾಡ.
ನಾವು ಕೊಟ್ರೆ 4000 ತಗೊಂಡ್ತೀವಿ.
ಪೂರ್ವ ಲೋಕಲ್ ಎತ್ತ ಬರ, ಪೂರ್ವ ಲೋಕಲ್ ಎತ್ತ. ಬಡವರ ಹತ್ರ ಇಪ್ಪದೇ ಇಷ್ಟು. ಇಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೊ ನೀವು 100 ರೂಪಾಯಿ.
100 ರೂಪಾಯಿ ಆತಿಲ್ಲ.
ಹುಗ್ಗ.
100 ರೂಪಾಯಿ ಆತಿಲ್ಲ.
ಎಂತ ಮಾರೆ?
800 ರೂಪಾಯಿ ಲಾಸ್ಟ್.
ಹಂಗಾರೆ ಈ 100 ರೂಪಾಯಿನೂ ಕೊಡುದಿಲ್ಲ.
ರವೀಣ, ಇವತ್ತು ಸೋಮೇಶ್ವರಕ್ಕೆ ಹೋಗ್ಲಿಕ್ಕೆ ಉಂಟಾಯ್ತಾ? ಹಾ. ಇವತ್ತ ನಾನು ಬರ್ತೆ ಆಯ್ತಾ? ಎಂತ ಊಟ ಉಂಟ ಅಲ್ಲಿ? ನೀನು ಬರ್ತೆ ಅಂತ?
ಹೌದು, ನಾ ಬರ್ತೀನಿ.
ಇವತ್ತು ಸುಲೋಚನ ಮನೆಗೆ ಉಂಟು, ಅವಳಿಗೆ ಒಂದು ದೆವ್ವ ಹಿಡ್ದಿದೆ ಅಂತ. ಇದು ಯಾವ ಭೂತ ಆದ್ರೂ ನಾನು ಸರಿ ಮಾಡ್ತೇನೆ ಆಯ್ತಾ? ನೀ ಎಂತ ಎದ್ರು ಬೇಡ, ನಾವು ಹೋಗೋ ಇವತ್ತು.
Wow, nice.
ಏ ಗಾಲ್ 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 ಏ ಕಾಲ್ ಗಾಲ್ ಗಾಲ್.
ಈಗ ಡೈಲಾಗ್ ಇವು ಮಾಡ್ತಾ, ಅವ ಒಂದ್ಸತಿ ಮಾಡ್ತಾ ಇತ್ತ. ನೀನು ಅವ್ರೊಟ್ಟಿಗೆ ಒಂದು ಡೈಲಾಗ್ ಹೊಡೆ. 800 ಬಾರ್ಗೇನ್ ಮಾಡ್ತೀರಿ? 800, 1000ಕ್ಕೆ ಬಂದಿದ್ದೀರಾ, 800ಕ್ಕೆ ಬಂದ್ರಿ ಈಗ ವಾಪಸ್. 600, 600, 200. ಈಗ 5ನೇ ಕ್ಲಾಸ್ ಗಂಡಿನ ಕರ್ಕೊಂಡ್ ಬಂದಿರ, 5ನೇ ಕ್ಲಾಸ್ ಗಂಡಿನ ಕರ್ಕೊಂಡ್ ಬಂದಿರ. ನೀನ್ ಹಾಕ. 400, 400 ಬಂದ, 400. ಆಯ್ತಾಯ್ತು, ಜಾ ಇಲ್ಲ, 400, 400 ಲಾಸ್ಟ್. 400 ಹೇಳ್ತಲ್ಲ. 20 ರೂಪಾಯಿ, 20 ರೂಪಾಯಿ ಎಲ್ಲಿ ತನಕ ಮತ್ತೆ 1000 ಬಂದು 800, 800, 400, 400. 400 ಇಲ್ಲ, 400 ಇಲ್ಲ, 100 ರೂಪಾಯಿ. ಮೇತೇನೆ.
Mr.Kharvi.
तू गेल कसं युट्यूब तर घाल बिना का?
ಅಳೆ.
त्याने रे.
ಏನಿ?
ಅದೇ ಮಗೆಲ್ಲ ಫೇಮಸ್ ಆಗ್ತದೆ ನೋಡ, ಹಂಗೆ ಶೇರ್ ಕೊಡ್ತೀನಿ.
ಏನಿ?
त्याने रे मागील त्या कोण ते Mr.Kharvi म्हणून?
तू गेला चॅनल.
ಎಂತ ಫಾಲೋವರ್ಸ್ ಇಲ್ಲ ಕಣಿ, 16,700.
ನಮ್ ಕಿಟ್ಟಣ್ಣ ಅಕೌಂಟ್ ಎಲ್ಲ ಫಾಲೋ ಕೊಡ್ಕೋ, ನಾವ್ ಅದನ್ನೇ ಬೇಡ್ಕೊಂಡ ಅಮುಕು ಡಮುಕು ಡವ ಡವ.
ಆ ಬಾರ್ಗೇನ್ ಎಷ್ಟಕ್ಕೆ ಬಂತೀಗ? 1000ದಾಗ ಇದು 800, 800 400 ಬಂದ ಎಷ್ಟಿಗೆ? ಏ, ಇದು ಕೊಡ್ತಾರೆ, 400 ಕೊಡು. ಬಾಬಲ್ಲ, ಆ ಸೈಡ್ ಮನೆಯವ್ರು ಈ ಸೈಡ್ ಮನೆಯವ್ರಿಗೆ ತೊಂದ್ರೆ ಆತಿತ್ತ.
ಆಯ್ತು, ನೀವು ಕೊಡಿ, ಆ ಸೈಡ್ ಮನೆ ಆ ಸೈಡ್ ಕೊಡ್ತೀರಿ ನಮ್ಗೆ. ಆಯ್ತು, ಹತ್ತ.
ಅಲ್ಲೇ ವಾಚ್ರೆ. ಒಂದ್ ಪಾಯಸ್ ಕುಡ್ಕೋನಿ. ಹಾ, ಪಾಯಸ್ ಕುಡ್ಕೋನಿ. ಏ, ಪಾಯಸ್ ಬೀನು ಹತ್ರಿ.
ಯಾರಿಗ ಹೋದಾಗ ವಿಡಿಯೋ ಮಾಡ್ತಿಲ್ಲ ನೀನು?
ಹಾ, ಯಾರಿಗೋದೆ ವಿಡಿಯೋ ಮಾಡೋದು ಎಂತ ಮಾಡಿ ಎಂತ ಸಿಕ್ಕುದು?
ಇಲ್ಕಣಿ, ಊರಿಗೆ ಒಂಥರ, ನಮ್ಗೆ ಒಂಥರನಾ?
ಯಾರು ಅವ್ರಿಗೆ 110 ರೂಪಾಯಿ ಕೊಟ್ಟಿದ್ದು, ನಿಮ್ ಡೈಲಾಗ್ ಹೊಡಿಲಕ್ಕ ಎಂತ ಮಾರ. ಈ ನಮ್ಮನಿ ಚೋರಿ ಮಾಡುದಿಲ್ಲ ಮಾರ. ಅವು ಬಂದ್ಕೊಂಡು ಇಷ್ಟು ಕೊಟ್ಟರೆ ಆಗಲಿ ಕೊಟ್ಟು ಈ ನಮ್ಮನಿ ಮಾರ. ಈಗ ಒಂದ್ ಹೇಳ್ದೆ ಕೇಳಿ, ಎಲ್ಲೇ ಹೋರು ಅವ್ರ ದುಡ್ಡಿಲ್ಲ ಅನ್ಕೊಳ್ಳೆ, ಈ ತರ ಬಾರ್ಸ್ ತೆಕೊಂಡ್ರೆ ಆಗ್ಲಿ ಕೊಡೋಕ್ಕಾಗಲ್ಲ. ಒಂದ್ಸತಿ ಕೊಟ್ರ ತಕ ಹೊಯ್ಕ.
ನೀವು ದುಡ್ಡು ಕೊಟ್ರೆ ಮಾತ್ರ ಹಾಕುದು. ಇವತ್ತು ರಾತ್ರಿ ಅಲ್ಲ, ಇಲ್ಲ ಇಲ್ಲ, ಇವತ್ತು
ಮಾಡ್ನಾಗ್ರಿ. ಏ ಮಾಡ್ನಾಗ್ರಿ.
ಸುಮ್ಮನೆ ಹೋಗ್ತಿದ್ದಿತ್ತ ಅವ್ರಿಗೆ ನೀವು 1000 ಕೊಟ್ಟಿರಂತ ಅವ್ರು ಹೇಳ್ರಿ ನಾವು.
ನೀನ ಸೀದಾ ಹಿಂಗ್ ಮನಿ ಏನಿ ನಡಿನಿ.
ನೀ ಫಸ್ಟ್ ಕೊಡ, ಆಮೇಲೆ ಹೋದ್ರೆ ಅಲ್ಲ.
ದೊನ್ಸ್ ರೂಪಾಯಿದಿಲ್ಲ. ಏ ಕಾಂಬ, ಏ ಏ ಏ, ಕೊಡ್ಬೇಡ ಕೊಡ್ಬೇಡ, ಎಂತ ಬೇಕು ಗಲಾಟೆ ಯಾರು ಅಡ್ಡಿಲ್ಲ. ಕೊಡ್ಬೇಡ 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 ಕೊಡ್ಬೇಡ, ಗಲಾಟೆ ಯಾರು ಅಡ್ಡಿಲ್ಲ ಮರ, ಕೊಡ್ಬೇಡ. ಒಂದ್ ಸತಿ ಹೇಳ್ರು ಚಂದ, ಎರಡ್ ಸತಿ ಹೇಳ್ರು ಚಂದ ಅಣ್ಣ. ಎಲ್ಲ ತಮಾಷೆ ಮಾಡ್ದಂಗಿತ್ತು ನಾನು ನಿಮ್ಗೆ. ಅಲ್ಲಿ ಚ್ವಾರಿ ಅನ್ಕೊಂಡು ಅವ್ರು ಬಂದಿಷ್ಟು ಬೈದಿಕ್ಕಿವಾರ, ಅವ್ರಿಗೆ ಬಂದ್ ಬೈತಲ್ಲ ಈಗ. ಮತ್ತೆ ಒಬ್ರಿಗೆ ಅಣ್ಣ ಇರಿಟೇಟ್ ಆತ ಅನ್ಕೊಳ್ಳ ಹಾಗೆ ಬಡ್ತಿದ್ರಿ ಅಂತ ಮಗಿತ್ತ ನಿಮ್ ಕಂಡ ಮಕ್ಕಳಾಟಿಕೆ ಅಂತ ಎನ್ಸ್ಕೊಂಡಿದ್ರಿ ನೀವು. ಒಳ್ಳೆ ರೀತಿ ಮಾತಾಡಿ ಕಳಿಸ್ತಿದ್ದೆ ಮಾರ, ಮತ್ತು ಮಾರ ನಿಮ್ದು ಏಕ ಸೀರಿಯಸ್ ಅರ್ರ ಅಪ್ಪ ಇಷ್ಟಂಗ ಬಡಿತಿದ್ದಿಲ್ಲ ಕಾಟ್ ಕಾಟ್ ಕಾಡ್ಕ ಕಾಟ್ ಕಾಡ್ಕಂದ. ಒಳ್ಳತ್ತಂದ್ರೆ ಅಲ್ಲಿ ಬಡಿತು ಹೋಗಣ್ಣ. ಯಾರು ಇಲ್ಲಿ ಚ್ವಾರಿ ಕೊಡು ಬರಬೇಡಿ ಮಾರ ನೀವೆಲ್ಲ. ಮೊದ್ಲೇ ಫಿಶಿಂಗ್ ಇಲ್ಲ ಅನ್ಕ ಮರ್ಕತ್ ಮಾರ, ನೀವು ಬಂದ್ಕೊಂಡು ಹಿಂಗೆ ಹಿಂಗೆಲ್ಲ ರಾಗಳಿ ಕೊಟ್ರೆ ಹೆಂಗೆ? ಪಾಪ ಐದನೇ ಕ್ಲಾಸ್ ಗಂಡಿ ಕರ್ಕೊ ಬಂದ್ರಿ ಮತ್ತೆ ಅಲ್ಲ ಅಪ್ಪಣ್ಣಾಗ ಹಿಡಿದ್ರಾಗ ಅವ್ರು ಹೇಳಿ ಹೇಳಿ ಸಾಕಾಯ್ತು. ಇಲ್ಲ ನಾನೇ ಕಿತ್ಲಿತ್ತಾನ ಇದಕ್ಕೆ. ಅದು ತೋರ್ಸುದಿಲ್ಲ ಅಂತ ಕೇಳಿ ದುಡ್ಡು ಸುಮಾರು ಇತ್ತ. ನೀ ಈಗ ಮಾಸ್ ತೆಗ್ದು ಮಾತಾಡ ಬಾ. ನಂಗೂ ಅಣ್ಣ ನಾನು ಇದೆಲ್ಲ ಮಾಡಿ ಬಂದಾನೆ. ನೀವು ಅಣ್ಣ ದುಡ್ಡಿದ್ದರ ಮನೆ ಹತ್ರ ಹೋಯ್ ಬೇಡಿ ಅಣ್ಣ. ಸುಮಾರು ಇಲ್ಲಿಲ್ಲ.
100.
ನಿಜ सांग.
आणि कोणाकडे 100 माझ्याकडे येऊ ना कॅशात येऊ ना आपण.
हा चिरा ते कडे होतं नाही 100 दिला की नाही? 100 घेऊ ना.
काढ देऊन मारे.
बाबा ಆ ಸೈಡ್ ಮನೆ ಈ ಸೈಡ್ ಮನೆ ತೊಂದ್ರೆ ಆತಿತ್ತ.
ಆಯ್ತು, ನೀವು ಕೊಡಿ, ಆ ಸೈಡ್ ಮನೆ ಆ ಸೈಡ್ ಕೊಡ್ತೀರಿ ನಮ್ಗೆ. ಆಯ್ತು ಹತ್ತ.
माझ्याकडे आहे तुका दिलेलं तू मागीर अंगतन घेऊन गेला व्हिडिओ असा ठीक आहे. ಇಲ್ಲ ಇಲ್ಲ, ಸುಳ್ಳು ಹೇಳ್ತಾರೆ ಸುಳ್ಳು ಹೇಳ್ತಾರೆ ಬರ. ಅವನೇ ನೆಗೆ ತಕೊಂಡ್ ನೆಗೆ ಹೇಳ್ತ ಕಣಗ.
ಇದ್ರಾಗೆಲ್ಲ ಲೀಡರ್ ಅವನೇ, ಆ ಕುರ್ಚಿ ಮೇಲೆ ಬಾಳೆಹಣ್ಣು ತಿಂತಿದ್ದು.
ಏ ಬಡಿಬೇಡ ಮಾರ ಅಣ್ಣ.
ಬಡಿಬೇಕು, ನೀವು 1000 ಕೊಡ್ಬೇಕು.
ಮನೆ ಮನಿಕೋ.
ಇಲ್ಲೇ ಮನೆ.
ಒಂದ್ಸತಿ ಹೇಳ್ರಿ ಚಂದ ಮಾರ, ಆ ಮಕ್ಕಳೆಲ್ಲ ಮಾರ, ಈ ಮಕ್ಕಳೆಲ್ಲ ಎಂತ ಇಲ್ನೇರೆ. ಏ ಒಂದ್ಸತಿ ಎರಡು ಚಂದ, ಎರಡ್ ಸತಿ ಎರಡು ಚಂದ ಮಾರ. ನಿಮ್ದು ಎಂತ 20 ಅಂಗಡಿ ಬರ್ತೀಗಂತ್ರಿ?
ಪಾಪ ಮಾರ್ರೆ.
ದುಡ್ಡು ಕೊಟ್ಟ ಇದು ಆಯ್ತಲ್ಲ ಮಾರ.
100 ರೂಪಾಯಿ ಕೊಡ.
ಯಾತ 200 ಕೊಡ್ಲೇನಾ? ಏ ಇಲ್ಲಿ ವಾ ಹೌದು, ಮೊದಲೇ ತಾಲಿ ನೋಯ್ತಿತ್ತು ಮಾಡ್ತಿ ಇವ್ ಬಂದ್ ಕಡೆ ಈ ನಮ್ನಿ ಪಾಡ್ತ್ರ.
ನಾಲ್ಕರೆ ಪುತ್ತಾಯ ಇವ್ಗೆ.
ಈಗ ಪಾಪ ಅಮ್ಮನಿಗೂ ತಲೆ ನೋವು ಶುರು ಆಯ್ತು.
ಏ, ಒಬ್ರಿಗೆ ಚೊರಿ ಕೊಡ್ಕಣ, ತಮಾಷೆ ತಮಾಷೆಗೆ ಇದು ಈ ನಮ್ನಿ ಸೀರಿಯಸ್ ಮಾಡ್ಕೊಂಡ್ರೆ. ನಿಜ ಕಾಮ್ಕೋರ್ ಇವಂದಲ್ಲ ರಾಗಲಿ ಕೊಟ್ಟದ್ದು ಅವ. ಅವ ಹೈಯೆಸ್ಟ್ ರಾಗಲಿ ಕೊಟ್ಟದ್ದು ಅವ. ಯಾವ್ದು ಬಾರ್ದು ಬಾರ್ದು ಅಲ್ಲ ಚಿಕ್ಕಪ್ಪ ಬಂದಿಗೆ ಬೈದಿಕ್ಕೆ ಇರೋರಿ ಬಾರ್ಸ್ ಬೇಡ ಮಾರ ಅನ್ಕಂಡ್. ಒಂದ್ ಇರಿಟೇಟ್ ಮಾಡ್ಕ್ ಮಾರ ನೀವು ಕಾಣ್ ಅವನ್ ಪಾಡಿಗೆ ಹೋಗಿದ್ದ. ಇವ್ರ ಇವ್ರೊಳಗೆ ಗಲಾಟೆ ಮಾರ, ಗೊಂಬೆ ಐಕು ಅದೈಕು.
ಜಾಗ್ರತೆ ಮತ್ತೆ ಗಾಡಿ ತನಕ ಗಾಡಿ ಹತ್ತಿಕಿನಿ. ಜಾಗ್ರತೆ. ಜಾಗ್ರತೆ.
ಅಲ್ದಾಗ ಮಾವಶಿ ಬಂದು ಆಯ್ತಣ್ಣ, ಬಾರ್ಸ್ಬೇಡಿ ಮಾರ ಅಣ್ಣ. ಒಂದ್ ಅರ್ಧ ಗಂಟೆ ಬಾರ್ಸ್ ಶುರು ಮಾಡಿರಿ ಮಾರ. ಯಪ್ಪ, ತಲೆಯೆಲ್ಲ ಕೆಡ್ಸ್ರು ಮಾರ ಇವ. ಆಗ ಅಲ್ಗ ಅಲ್ಗ ಅಲ್ಲಿ ಬೈತಿದ್ರು. ಒಂದ್ ರಾಗಳಿ ಕೊಡ್ತಾರ ಅಂದ್ರೆ ಈ ನಮ್ಮ ಇಲ್ಲ ಮಾರ. ಏ, ಅವ್ರದೇ ಅವ್ರದೇ ಗಾಡಿಯಾರ ಅವ್ರ, ಅವ್ರದೇ ಗಾಡಿಯಾರ. ಅಣ್ಣ, ನಿಜ ಹೇಳ್ದೆ ಕಣೆ, ತಮಾಷೆ ಅಲ್ಲ ಇದು. ಯಾರೇ ಇರ್ಲಿ, ಒಂದ್ ಎರಡು ಸತಿ ಚಂದ ಒಂದ್ ಬಾರ್ಸ್ರು ಕೂಡ ಒಳಗೆಲ್ಲ ಬಂದು ಅಣ್ಣ ನಾ ತಾಲಿ ಎಲ್ಲ ಕೆಟ್ಟ. ಏ ಅಮ್ಮ ಒಂದ್ ಮರ್ಕುದೊಂದ್ ಬಾಕಿ. ಅಮ್ಮ ಆಯ್ತಣ್ಣ ಬಂದು ಬೈತಿದ್ದೆ. ಯಾತಂದು ಕಿವಿ ಎಲ್ಲ ಒಟ್ಟಿ ಅಪ್ಪೋಟ್ ಮಾಡ್ರಿ. ಅವು ಇಬ್ರು ಎರಡು ದೊಡ್ಡವ್ರು ಬಂದ್ರು. ಅಣ್ಣ, ನೀವೆಲ್ಲರೂ ದುಡ್ಡು ಬೇ ಅವರೆಲ್ಲ ಬಂದ್ರೆ ಮರ ಒಂದು 100 ರೂಪಾಯಿ 200 ರೂಪಾಯಿ ಕೊಟ್ಟು ಕಳ್ಸಿ ಮರ, ಇಲ್ಲ ನಿಮ್ಮ ಕಿವಿನ ಹೊಡಿ ಮಾಡ್ತಾವ ಮಕ್ಕಳು. ಕೊಯ್ಯೆಲ್ಲ ಮುಗ್ದಿದ್ದಾಳು, ಕೊಯ್ಯಿ ಮುಗ್ದಿರೋ ಮಕ್ಕಳು ಬಿಡ್ಲ ಮರ. ಲಾಸ್ಟ್ 200 ರೂಪಾಯಿ ಅದು ಎಂತ ಇಲ್ಲೇ ಅಂತ ಕೂಕೊಂಡಿತ್ತು, ಅದು 200 ರೂಪಾಯಿ ಕೊಟ್ಟಿಲ್ಲಿ ಸಾಯ್ಲಿ ಅತ್ತೆ.